ನಮಸ್ಕಾರ ಗೆಳೆಯರೇ, ನಮ್ಮ ಚಾನಲ್ಗೆ ನಿಮ್ಮ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಅತ್ಯಂತ ಮುಖ್ಯವಾದ ವಿಷಯ, 1 ಎಕರೆ ಜಮೀನಿನಲ್ಲಿ 1 ಲಕ್ಷ ರೂಪಾಯಿ ಗಳಿಸೋದು ಹೇಗೆ, ಇದರ ಬಗ್ಗೆ ಸ್ಪಷ್ಟ, practically ಅನುಸರಿಸಬಹುದಾದ ಕೃಷಿ ಮಾದರಿಯನ್ನ ನೋಡ್ತೀವಿ. ಗೆಳೆಯರೇ, ಇಂದಿನ ಕಾಲದಲ್ಲಿ ಜಮೀನು ಕಡಿಮೆ ಇದ್ದರೂ ಆದಾಯ ಹೆಚ್ಚಾಗಬೇಕಿರುವ ಬೇಡಿಕೆ ಎಲ್ಲರಲ್ಲೂ ಇದೆ. ಆದರೆ ಸರಿಯಾದ ಯೋಜನೆ, ಸರಿಯಾದ ಬೆಳೆ ಆಯ್ಕೆ ಮತ್ತು ಖರ್ಚು ಕಡಿಮೆ ಮಾಡುವ ತಂತ್ರಗಳು ಗೊತ್ತಿದ್ರೆ 1 ಎಕರೆ ಜಮೀನಿನಿಂದಲೂ ವರ್ಷಕ್ಕೆ ಮಾತ್ರವಲ್ಲ, ತಿಂಗಳಿಗೆ ದೊಡ್ಡ ಆದಾಯ ಮಾಡಬಹುದು. ಇವತ್ತು ನಾನು ಹೇಳ್ತಿರುವ ಮೂರೂ ಮಾದರಿಗಳು ರೈತರು ನಡೆಸ್ತಾ ಇದ್ದ ರಿಯಲ್ ಮಾದರಿಗಳು. ಮಿಶ್ರ ಕೃಷಿ ವಿಧಾನ. ಈ ವಿಧಾನದಲ್ಲಿ ಒಂದೇ ಜಮೀನಿನಲ್ಲಿ ಮೂರು ಕೆಲಸಗಳು. ಒಂದು, ತರಕಾರಿ ಬೆಳೆಯುವುದು. ಎರಡು, ಮೇವು ಅಥವಾ ಹಸಿರು ಹುಲ್ಲು. ಮೂರು, ಕೋಳಿ ಸಾಕಾಣಿಕೆ ಅಥವಾ ಕುರಿ ಸಾಕಾಣಿಕೆ. ಮಾದರಿ 1, ತರಕಾರಿ ಬೆಳೆ, ಅರ್ಧ ಎಕರೆಯಲ್ಲಿ. ಈ ಭಾಗದಲ್ಲಿ ನೀವು ಕೆಳಗಿನ ತರಕಾರಿ ಬೆಳೆಯನ್ನು ಮಾಡಬಹುದು: ಮೆಣಸಿನಕಾಯಿ, ಬದನೆಕಾಯಿ, ಟೊಮ್ಯಾಟೊ, ಬೀನ್ಸ್, ಸೌತೆಕಾಯಿ. ಅರ್ಧ ಎಕರೆ ತರಕಾರಿಯಲ್ಲಿ ಸರಾಸರಿ ಆದಾಯ 40,000ದಿಂದ 60,000 ರೂ. ತನಕ ಲಾಭ ಸಾಧ್ಯ. ಖರ್ಚು ಕಡಿಮೆ, ಮುಂದಿನ ಬೇಡಿಕೆ ಹೆಚ್ಚು. ಮಾದರಿ 2, ಹಸಿರು ಹುಲ್ಲು, ಕಾಲು ಎಕರೆಯಲ್ಲಿ. ಅಜೋಲಾ ಮತ್ತು ನೇಪಿಯರ್ ಹುಲ್ಲು ಬೆಳೆದರೆ ಪಶುಗಳಿಗೆ ಆಹಾರ ಖರ್ಚು ಕಡಿಮೆ. ಕೋಳಿ ಮತ್ತು ಕುರಿಗಳಿಗೆ ಸಹ ಹಸಿರು ಆಹಾರ ಸಿಗುತ್ತದೆ. ಉಳಿದ ಹುಲ್ಲನ್ನು ಮಾರಾಟ ಮಾಡಿದ್ರೆ ಪ್ರತಿ ತಿಂಗಳು 4,000ದಿಂದ 8,000 ರೂ. ಲಾಭ. ಮಾದರಿ 3, ಸಣ್ಣ ಸಾಕಾಣಿಕೆ, ಕೋಳಿ ಅಥವಾ ಕುರಿ, ಕಾಲ್ಎಕರೆಯಲ್ಲಿ. ದೇಶಿ ಕೋಳಿ ಸಾಕಾಣಿಕೆ. 50ರಿಂದ 100 ಕೋಳಿಗಳು ಸಾಕಿದ್ರೆ ಮೊಟ್ಟೆ ಹಾಗೂ ದೇಶಿ ಕೋಳಿ ಮಾಂಸಕ್ಕೆ ಬೇಡಿಕೆ ತುಂಬಾ ಇದೆ. ತಿಂಗಳು 10,000ದಿಂದ 20,000 ರೂ. ಲಾಭ ಸಾಧ್ಯ. ಕುರಿ ಸಾಕಾಣಿಕೆ. 6ರಿಂದ 10 ಕುರಿಗಳಿಂದ ವಾರ್ಷಿಕ 40,000ದಿಂದ 70,000 ಲಾಭ ಸಾಧ್ಯ. ಹುಲ್ಲು ಮನೆಯಲ್ಲೇ ಇರುತ್ತದೆ, ಖರ್ಚು ಕಡಿಮೆ. ಮುಖ್ಯ ಲೆಕ್ಕಾಚಾರ: ಒಂದು, ತರಕಾರಿ, ಅರ್ಧ ಎಕರೆಯಲ್ಲಿ, ಲಾಭ 40,000ದಿಂದ 60,000 ರೂ. ಎರಡು, ಹುಲ್ಲು ಮತ್ತು ಅಜೋಲಾ, ಕಾಲ್ ಎಕರೆಯಲ್ಲಿ, ಲಾಭ 5,000ದಿಂದ 8,000 ರೂ. ಮೂರು, ಕೋಳಿ ಹಾಗೂ ಕುರಿ ಸಾಕಾಣಿಕೆ, ಕಾಲೆಕರೆಯಲ್ಲಿ, ಲಾಭ 10,000ದಿಂದ 20,000 ರೂ. ಒಟ್ಟಾರೆ ಲಾಭ 1 ಎಕರೆಯಲ್ಲಿ 1 ಲಕ್ಷ ರೂ. ದಾಕ್ಷಿಣ್ಯವಾಗಿ ಬರುತ್ತದೆ. ಮಾಡಬೇಕಾದ ಮುಖ್ಯ ಐದು ವಿಷಯಗಳು. ಒಂದು, ಜಮೀನು ಬಳಸೋದು ಬರೀ ಬೆಳೆಗಾಗಿ ಮಾತ್ರ ಅಲ್ಲ, ಮಿಶ್ರ ಕೃಷಿ ಅತ್ಯುತ್ತಮ. ಎರಡು, ನೀರಿನ ವ್ಯವಸ್ಥೆ. ಡ್ರಿಪ್, ಮಲ್ಚಿಂಗ್ ಬಳಸಿದ್ರೆ 50% ನೀರು ಉಳಿಯುತ್ತದೆ. ಮೂರು, ಮಾರುಕಟ್ಟೆ ಯೋಜನೆ. ನೇರ ಮಾರಾಟ, ಮನೆಯ ಡೆಲಿವರಿ, ವಾಟ್ಸ್ಆ್ಯಪ್ ಗ್ರೂಪ್. ನಾಲ್ಕು, ರಾಸಾಯನಿಕ ಕಡಿಮೆ, ಜೀವಾಮೃತ, ಘನಜೀವಾಮೃತ ಬಳಕೆ. ಐದು, ಕುಟುಂಬ ಸದಸ್ಯರ ಸಹಾಯ. ಕೆಲಸದ ವೆಚ್ಚ ಅರ್ಧಕ್ಕಿಂತ ಕಡಿಮೆ ಆಗುತ್ತದೆ. ಒಟ್ಟಾರೆ ಹೇಳೋದಾದ್ರೆ, ಗೆಳೆಯರೆ, 1 ಎಕರೆ ಜಮೀನು ಕಡಿಮೆ ಅನ್ನಿಸಬಹುದು, ಆದರೆ ಜ್ಞಾನ ಹೆಚ್ಚಿದ್ದರೆ ಜಮೀನು ಸಾಕಷ್ಟು. ಈ ಮಾದರಿಯನ್ನು ಕರ್ನಾಟಕದ ಹಲವಾರು ರೈತರು ಅನುಸರಿಸುತ್ತಿದ್ದಾರೆ ಮತ್ತು ತಿಂಗಳಿಗೆ 15,000ದಿಂದ 25,000 ರೂ. ತನಕ ಸ್ಥಿರ ಆದಾಯ ಮಾಡ್ತಿದ್ದಾರೆ. ನೀವು ಈ ಮಾದರಿಯನ್ನು ಅಡಾಪ್ಟ್ ಮಾಡಬೇಕು ಅನ್ನಿಸ್ತಾ ಇದ್ರೆ ಇನ್ಫಾರ್ಮೇಷನ್ ಅಂತ ಕಾಮೆಂಟ್ ಮಾಡಿ, ಇನ್ನಷ್ಟು ವಿವರಗಳನ್ನು ಕೊಡ್ತೀನಿ. ಧನ್ಯವಾದಗಳು ಗೆಳೆಯರೆ, ನಿಮ್ಮ ಬೆಂಬಲಕ್ಕೆ ನಮಸ್ಕಾರ.